ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma Channu lifestyle. ತುಂಬ ಜನ ಕೇಳ್ತಾ ಇದ್ರ ತೋಳಿನ ಶೇಪ್ ಕರೆಕ್ಟಾಗಿ ತೆಗಿಯೋಕೆ ಬರ್ತಾ ಇಲ್ಲ ಅಂತೇಳಿ. ಒಂದು ಎರಡು ವಿಡಿಯೋದಲ್ಲಿ ತುಂಬ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ ನಾನು ತೋಳಿಂದು ಶೇಪ್ ಯಾವ ರೀತಿ ಹಾಕಬೇಕು ಅಂತೇಳಿ. ಇವಾಗ ಅಂದ್ರೆ ರೀಸೆಂಟಾಗಿ ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಮತ್ತು ತುಂಬ ಚೆನ್ನಾಗಿನೂ ಕಮೆಂಟ್ ಮಾಡಾಕತ್ತೀರಿ, ತುಂಬ ಅರ್ಥ ಆಗಕತ್ತೈತೆ ಅಂತೇಳಿ. ಇವಾಗ ಸ್ಟಾರ್ಟಿಂಗಿಂದ ಕಲಿತಾ ಇರೋರಿಗೆ ತೋಳಿನ ಶೇಪೇ ಭಾಳ ಪ್ರಾಬ್ಲಮ್ ಆಗತೈತ್ರಿ, ಅದನ್ನು ಸ್ವಲ್ಪ ಹೇಳ್ಕೊಡ್ರಿ ಅಂತೇಳಿ ಕಮೆಂಟ್ ಮಾಡಾಕತ್ತೀರಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಈಸಿಯಾಗಿ ತಿಳಿಸ್ಕೊಡ್ತೀನಿ ತೋಳಿನ ಶೇಪ್ನ ಯಾವ ರೀತಿ ಹಾಕೋಬೇಕು ಅಂತೇಳಿ. ಅಂದರೆ ಅಳತೆ ಬ್ಲೌಸ್ನ ಇಟ್ಟು ಡೈರೆಕ್ಟಾಗಿಯೇ ಯಾವ ರೀತಿ ಈಸಿಯಾಗಿ ಹಾಕೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಅಳತೆ ತಗೋ ಅಂತ ಹೇಳಿದರೆ ಕೆಲವೊಂದು ಜನಕ್ಕೆ ಅರ್ಥ ಆಗಕತ್ತೈತಿ, ಆ ಥರ ಒಬ್ಬೊಬ್ರಿಗೆ ಅರ್ಥ ಆಗ್ತಿಲ್ಲ. ಬಟ್ ಇದು ತುಂಬ ಈಸಿ ಮೆಥಡ್ ಐತಿ. ವಿಡಿಯೋನೆಲ್ಲ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡ್ರಿ, ತುಂಬ ಯೂಸ್ಫುಲ್ ಆಗಿರ್ತೈತಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇದು ಬ್ಲೌಸ್ ಪೀಸ್. ಈಗ ಇವಾಗ ಇದನ್ನು ಫೋಲ್ಡ್ ಮಾಡಿದ್ದೀನಿ ನಾನು. ಅಂದರೆ ಈ ರೀತಿ ಎರಡು ಫೋಲ್ಡು ಮತ್ತು ಇದು ಒಂದು ಫೋಲ್ಡು, ಈ ರೀತಿ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊರಿ. ಫಸ್ಟು ಫೋಲ್ಡ್ ಮಾಡಿದ ನಂತರ ಇವಾಗ ಫಸ್ಟು ತೋಳಿನ ಕಟ್ಟಿಂಗ್ನೇ ಮಾಡ್ಕೊಂಬಿಡ್ತೀನಿ ನಾನು, ಆಮೇಲೆ ಬ್ಲೌಸ್ ಕಟ್ಟಿಂಗ್ ಮಾಡ್ಕೊತೀನಿ. ನೋಡಿರಿ, ಅಳತೆ ಬ್ಲೌಸ್ ತೊಗೋರಿ, ಇದು ಅಳತೆ ಬ್ಲೌಸು. ಫಸ್ಟ್ ಇವಾಗ ಉದ್ದನ ಮಾರ್ಕ್ ಮಾಡ್ಕೊರಿ, ಬ್ಲೌಸಿಂದ ಉದ್ದ ಎಷ್ಟೈತೆ ಅಂತೇಳಿ. ಇಲ್ಲೊಂದು ಸ್ಟ್ರೇಟಾಗಿ ಫಸ್ಟ್ ಲೈನ್ ಹಾಕೋರಿ. ಇದು ಲೈನು ಬಟ್ಟೆ ಮುಂದ್ಗಡೆ ಹೆಚ್ಚು ಕಡಿಮೆ ಇರ್ತೈತಲ್ಲ, ಅದು ಸ್ಟ್ರೇಟ್ ಆಗಲಿ ಅನ್ನೋದಕ್ಕಷ್ಟೇ ಈ ಲೈನ್ ಹಾಕಿರೋದು. ನೆಕ್ಸ್ಟ್ ನೋಡ್ರಿ, ಇವಾಗ ಬ್ಲೌಸಿಂದು ತೋಳಿನ ಉದ್ದ ಎಷ್ಟೈತೆ ಅಂತೇಳಿ ಫಸ್ಟ್ ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡ್ಕೊರಿ. ನೋಡ್ರಿ, ಇಲ್ಲಿಗೆ ಬ್ಲೌಸಿಂದು ಉದ್ದ ಐತಿ, ಇದ್ರಕ್ಕಿಂತ 1 ಇಂಚು ಎಕ್ಸ್ಟ್ರಾ ಉದ್ದ ತಗೋರಿ. ಉದ್ದ ತಗೊಂಡು ಮಾರ್ಕ್ ಮಾಡ್ಕೊರಿ. ನೋಡ್ರಿ, ಇಷ್ಟು ಇದು ಇವಾಗ ತೋಳಿನ ಉದ್ದ ಐತಿ. ಈಗ ತೋಳಿನ ಅಗಲನ ಯಾವ ರೀತಿ ಇಟ್ಕೋಬೇಕು ಅಂತಂದ್ರೆ ನೋಡ್ರಿ, ಇಲ್ಲಿಂದ ಕರೆಕ್ಟ್ ಇಲ್ಲಿ ಭುಜ ಜಾಯಿಂಟ್ ಇರ್ತೈತಲ್ಲ, ಅದನ್ನು ಕರೆಕ್ಟಾಗಿ ಇಲ್ಲಿ ಹಚ್ಚ್ರಿ.
ನೋಡ್ರಿ, ಇಲ್ಲಿಗೆ ತೋಳಿಂದ ಶೇಪ್ ಬರ್ತೈತಿ. ಎರಡೂವರೆನ ಹೆಂಗೆ ತೊಗೊಂಡ್ರಿ ಅಂತೇಳಿ ಕೆಲವೊಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿರಿ. ಆ್ಯಕ್ಚುಲಿ ಇಲ್ಲಿಂದ ಇಲ್ಲಿಗೆ 2.5 ತೊಗೊಂಡು ಒಂದು ಮಾರ್ಕ್ ಹಾಕ್ಕೋಬೇಕು. ತೊಗೊಂಡು ಒಂದು ಸ್ಟ್ರೇಟಾಗಿ ಲೈನ್ ಹಾಕೋರಿ. ಇದು ಎರಡೂವರೆನ ನಾವು ಶೇಪ್ ತೆಗಿಯೋದಕ್ಕೆ, ಇಲ್ಲಿಂದ ಇಲ್ಲಿಗೆ ಶೇಪ್ ತೆಗೋದಕ್ಕೆ ಎರಡೂವರೆಗೊಂದು ಮಾರ್ಕ್ ಮಾಡ್ಕೊತೀವಿ. ನೋಡ್ರಿ, ಫಸ್ಟ್ ಹಿಂಗೆ ಭುಜ ಎಲ್ಲಿರುತ್ತೋ ಅಲ್ಲಿಗೆ ಇಲ್ಲಿ ತೋಳು ಈ ರೀತಿ ಸ್ಟ್ರೈಟಾಗಿ ತಗೋರಿ. ತಗೊಂಡ ನಂತರ ಇಲ್ಲೊಂದು ಬಟ್ಟೆ ಎಲ್ಲಿರ್ತೈತೆ ನೋಡ್ರಿ, ಅಲ್ಲಿಗೊಂದು ಮಾರ್ಕ್ ಮಾಡ್ಕೋರಿ ಇಷ್ಟು. ಇದಾದ ನಂತರ ನೆಕ್ಸ್ಟು ಇಲ್ಲಿಂದ 2 ಇಂಚು ಹೆಚ್ಚಿಗೆ ತಗೋರಿ. ಇಲ್ಲಿ ಕರೆಕ್ಟ್ ಐತಿ ಇದು ಬಟ್ಟೆ. ನಿಮ್ದು ಎಷ್ಟು ಇರ್ತೈತಿ ಅಲ್ಲಿ ನೋಡ್ಕೊಂಡು ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಇಲ್ಲಿಂದ ಎರಡೂವರೆಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಇವಾಗ ಶೇಪ್ ತೆಗೀರಿ. ಇಲ್ಲಿವರೆಗೂ 2.5 ಇರ್ತೈತಲ್ಲ, ಇಲ್ಲಿಂದ ಯಾವುದೇ ರೀತಿ ಡೌನ್ ಮಾಡಬೇಡ್ರಿ. ಎರಡೂವರೆಯಿಂದ ಡೌನ್ ಮಾಡ್ತಾ ಬರ್ರಿ. ಮಾಡ್ತಾ ಬಂದು ಇಲ್ಲಿಗೆ ಸ್ಟ್ರೇಟಾಗಿ ಈ ರೀತಿ ಮಾರ್ಕ್ ಹಾಕೋರಿ, ಇದ್ರಾಗ ಸೇರಿಸ್ಕೋರಿ. ನೆಕ್ಸ್ಟ್ ಇದಾದ ನಂತರ ಇಲ್ಲಿಂದ ಅರ್ಧ ಇಂಚು ಡಿಸ್ಟೆನ್ಸಲ್ಲಿ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಎರಡನೇ ಶೇಪ್ ತೆಗೀರಿ. ಎರಡನೇ ಶೇಪ್ ತೆಗೆದು ಈ ರೀತಿ ನೋಡ್ರಿ, ಇಷ್ಟೇ ತೋಳಿನ ಶೇಪು. ತುಂಬ ಈಸಿಯಾಗಿ ತೆಗಿಬೋದು. ಇದು ಒಂದನೇ ಶೇಪು ಮತ್ತು ಇದು ಎರಡನೇ ಶೇಪು. ಮತ್ತು ಫ್ರಂಟ್ ಶೇಪು ಮತ್ತು ಬ್ಯಾಕ್ ಶೇಪು ಅಂತೇಳಿ ಎದಕ್ಕೆ ಅಂತೀರಿ ಅಂತೇಳಿ ಒಂದು ಕಮೆಂಟಲ್ಲಿ ಮಾಡಿದ್ರಿ. ಇದು ಮುಂಭಾಗದ ಶೇಪು ಮತ್ತು ಹಿಂಭಾಗದ ಶೇಪು ಎದಕ್ಕೆ ಕೊಡ್ತೀರಿ ಅಂತೇಳಿ. ಯಾಕಂದ್ರೆ ನಾವು ಬ್ಲೌಸಲ್ಲಿನೂ ಸಹ ಮುಂಭಾಗ ಮತ್ತು ಹಿಂಭಾಗ ಅಂತೇಳಿ ಎರಡು ಶೇಪ್ ತೆಗ್ದಿರ್ತೀವಿ. ತೋಳಿನ ಕಟ್ಟಿಂಗಲ್ಲೂ ಮುಂಭಾಗ ಮತ್ತು ಹಿಂಭಾಗ ಶೇಪ್ ತೆಗಿಬೇಕು. ಯಾಕಂದ್ರೆ ಬ್ಲೌಸ್ ನೀಟಾಗಿ ಕೂಡಬೇಕು ಅಂತಂದ್ರೆ ನಾವು ಇವೆರಡು ಶೇಪ್ನ ತೆಗಿಬೇಕು. ಬ್ಲೌಸಿಗೆ ಮಾತ್ರ ತೆಗಿಬೇಕು. ಬೇಕಾದ್ರೆ ನಾವು ಚೂಡಿ ಕಟ್ ಮಾಡುವಾಗ ಬಿಟ್ಟರೆ ನಡಿತೈತಿ, ಅಕಸ್ಮಾತ್ ಅದಕ್ಕೆ ಒಂದು ಶೇಪ್ ಇಟ್ಟರೆ ನಡಿತೈತಿ. ಬಟ್ ಬ್ಲೌಸಿಗೆ ಎರಡು ಶೇಪು ಕಂಪಲ್ಸರಿಯಾಗಿ ನಾವು ಇಡಲೇಬೇಕು. ನೋಡಿರಿ, ಇಷ್ಟೇ ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಕೋಬೋದು. ನೆಕ್ಸ್ಟ್ ಇವು ಎರಡೂ 4 ಪೀಸ್ ಫಸ್ಟ್ ಕಟ್ ಮಾಡಿದ ನಂತರ ಇದನ್ನು ನಾವು ಇಲ್ಲಿ 2 ಪೀಸ್ ಅಷ್ಟೇ ನಾವು ಕಟಿಂಗ್ನ ಮಾಡ್ಕೋಬೇಕು.
ನೋಡಿರಿ, ಇಷ್ಟೇ ತೋಳು ಕಟಿಂಗು ತುಂಬ ಈಸಿಯಾಗಿ ಮಾಡ್ಕೋಬೋದು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಒಂದೆರಡು ಸರಿ ಪೇಪರಲ್ಲಿ ಇಟ್ಟು ಟ್ರೈ ಮಾಡಿರಿ. ಕಟಿಂಗ್ ಮಾಡಿದ ನಂತರ ಪರ್ಫೆಕ್ಟಾಗಿ ಬರ್ತೈತಿ. ಸ್ವಲ್ಪ ಟ್ರೈ ಮಾಡಿರಿ. ಫಸ್ಟ್ಗೆ ಸ್ಟಾರ್ಟಿಂಗ್ ಮಾಡ್ತಿರೋರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. Thank you for watching.